ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾವಿಗೆರೆಯಲ್ಲಿ ಸರ್ವೆ ನಂಬರ್ 78ರಲ್ಲಿ ಕಲ್ಕೊರೆಗೆ ಏನು ವಿಜಯ ಟೈಮ್ಸ್ನ ವಿಜಯಲಕ್ಷ್ಮಿ ಶಿಬರೂರು ಮೇಡಮ್ ಅವರು ಹೋಗಿದ್ರು. ನಾವೇನು ಹೋಗೋದೇನು ಬೇಡ ಅಂತ ಹೇಳಲ್ಲ, ಅದಕ್ಕೆ ನಾನೇನು ತಕರಾರಿಲ್ಲ ನನಗೆ. ಆದರೆ ಅದರಲ್ಲಿ ಕೆಲವು ಅವರು ನನ್ನ ಹೆಸರೇನು ತಗಲಿಲ್ಲ, ಅವರು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಅವ್ರು ಹೇಳಿದರೆ ಶಾಸಕರ ಆಪ್ತರು ಅದು ಅದು ಮಾತಾಡಿದ್ದಾರೆ. ಎರಡನೇದು, ಕೆಲವು ಮಾಧ್ಯಮದವರು ಇಲ್ಲಿ ಸಾಗರದಲ್ಲಿ ಕೆಲವು ಮಾಧ್ಯಮ, ದಯಮಾಡಿ ಕೆಲವರು ಮಾಧ್ಯಮದವರು ಮಾಧ್ಯಮ ಅಂತ ಹೇಳ್ಕೊಳ್ತಾ ಇರೋರು, ಅವರು ಅದನ್ನು ನನ್ನ ಹೆಸರು ತಗೊಂಡು ಅವರು ಅಕ್ರಮ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಿದ್ದಾರೆ ಅಂತಕ್ಕಂಥ ಮಾತನ್ನು ಆಡಿದ್ದಾರೆ. ಆ ಸರ್ವೆ ನಂಬರಲ್ಲಿ ನನ್ನ ಆಸ್ತಿ ಏನಾದ್ರು ಇದ್ದಿದ್ರೆ ಆ ಜಾಗಕ್ಕೆ ನನಗೆ ಸಂಬಂಧಪಟ್ಟಂಗಿದ್ದರೆ ನನ್ನ ಹೆಸರು ತಗೊಳ್ಳಿ. ದಯಮಾಡಿ ಅವ್ರಿಗೆ ಉತ್ತರ ನಾನು ಮಾಧ್ಯಮದವರಿಗೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರಿಗೆ ಸುಮ್ಮನೆ ನೀವು ಯಾವುದೋ ಇದನ್ನು ನೀವು ತಗೊಂಡು ತೋರಿಸತಕ್ಕಂಥದ್ದು, ನನ್ನ ಹೆಸರು ತಗೊಳ್ಳೋವಂಥದ್ದು, ಶಾಸಕರ ಹೆಸರು ತಗೊಳ್ಳೋಂಥದ್ದು ತಪ್ಪು. ಅಲ್ಲಿ ಸರ್ವೆ ನಂಬರ್ 78ರಲ್ಲಿ ಮಾತ್ರ ಕೋರೆ ನಡೀತಾ ಇಲ್ಲ, ಇಡೀ ಸಾಗರ ತಾಲೂಕು ನಡೀತಾ ಇದೆ ಕೋರೆಗಳು, ಕಲ್ಲು ಕೋರೆಗಳು ನಡೀತಾ ಇದ್ದಾವೆ. ಯಾಕೆ ನಡೀತಾ ಇದ್ದಾವೆ? ಇಟ್ಟಿಗೆ ರೇಟ್ ಒಂದು 8ರಿಂದ 10 ಇಟ್ಟಿಗೆ ಕೂರೋ ಜಾಗದಲ್ಲಿ ಒಂದು ಕಲ್ಲು ಕೂರುತ್ತೆ. ಇಟ್ಟಿಗೆ ತಗೊಂಡು 70-80 ರೂಪಾಯಿ ಅಷ್ಟಾಗುತ್ತೆ. ಇದು ಎಲ್ಲ ಕೋರೆ ಮಾಡ್ಕೊಂಡ್ಬಂದ್ರೆ ಒಂದು 18 ರೂಪಾಯಿ 20 ರೂಪಾಯಿ ಒಂದು ಕಲ್ಲು ಸಿಗುತ್ತೆ. ಎಲ್ಲ ಒಂದು ಕಡೆ ಅನುಕೂಲ ಆಗುತ್ತೆ ಅನ್ನೋ ರೇಂಜಿಗೆ ಜನಗಳಿಗೂ ಅನುಕೂಲ ಆಗುತ್ತೆ. ಮತ್ತು ಇವ್ರೇನು ಅಲ್ಲಿ ಕೆಲಸ ಮಾಡೋಂಥವ್ರಿಗೂ ಕೂಡ ಒಂದಿಷ್ಟು ಜನಕ್ಕೆ ನಮ್ಮ ಎಸ್ಪೆಷಲಿ ಅನಂಪುರ ಹೋಬಳಿ ಇದು ನಂಬ್ಕೊಂಡು 5,000 ರಿಂದ 6,000 ಜನ ಇದ್ದಾರೆ. 5,000 ರಿಂದ 6,000 ಜನ ಹೊಟ್ಟೆಪಾಡಿನ ವಿಷಯ. ದಯಮಾಡಿ ನೀವು ತೋರಿಸ್ಬೇಕಾದ್ರೆ ನೀವು ನಾನು ತೋರಿಸಿದ್ದೀರಿ, ನಾನು ತೋರಿಸಿದ ಅದು ಒಪ್ಕೋತೀನಿ, ನನ್ನ ಬಗ್ಗೆನೇ ಹೇಳಿದ್ದೀರಿ, ಸರ್ವೆ ನಂಬರ್ 78 ಅಂತ ಹೇಳಿದ್ದೀರಿ, ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ, ಅದು ನಂಗೆ ಸಂತೋಷ. ಯಾಕಂದರೆ ನನಗೆ ಬೇಕಾದ್ರೂ ಆಗಲಿ, ಅನ್ಯಾಯ ಏನು ಬೇಕಾದ್ರೂ ಆಗಲಿ, ಆದರೆ ದಯಮಾಡಿ ಸಾಕಷ್ಟು ಜನ ಮಾಡ್ತಾರೆ, ಅನ್ಯಾಯ ಮಾಡಕ್ಕೆ ಹೋಗಬೇಡಿ. ಇದ್ರ ಹಿಂದೆ ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು, ಇದಕ್ಕೆ ಪ್ರೊಡ್ಯೂಸರು ಎಲ್ಲರೂ ಇದ್ದಾರೆ, ದುಡ್ಡು ಹಾಕಿ ಕರ್ಸೋಂಥವ್ರು ಎಲ್ಲರೂ ಇದ್ದಾರೆ. ರಾಜಕಾರಣಕ್ಕೆ ನೀವು ಇದನ್ನು ತರಕ್ಕೆ ಹೋಗ್ಬೇಡಿ, ಈ ಕಲ್ಪೋರೆ ವಿಷಯನ ಇಂಥದನ್ನೆಲ್ಲ. ಯಾಕಂದರೆ ಸಾಕಷ್ಟು ಜನರ ಹೊಟ್ಟೆಪಾಡಿನ ವಿಷಯ. ನಿಮಗೆ ರಾಜಕಾರಣನೇ ಮಾಡ್ಬೇಕನ್ನಂಗಿದ್ರೆ ಮಾಡಿ, ಡೈರೆಕ್ಟಾಗಿ ಬನ್ನಿ, ಬನ್ನಿ, ನೀವು ಅದನ್ನ ಮಾಡಿ ಇದನ್ನ ಮಾಡಿ, ನಾನೇನಾದ್ರು ಮಾಡಿದ್ರೆ ಹೇಳಿ. ಅವ್ರಿಗೆ ಇವತ್ತು ನಮ್ಮ ಬಗ್ಗೆ ಹೇಳೋದಕ್ಕೆ, ನಮ್ಮ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ಬೇರೆ ಎಲ್ಲೂ ಏನು ಸಿಗ್ತಾ ಇಲ್ಲ. ಹಾಗಾಗಿ ಈ ಕಲ್ಕೋರೆ ವಿಷಯನ, ಈ ಸೂಕ್ಷ್ಮತೆ ಅದು ಪಾಪ. ಕಲ್ಕೋರೆ ಅಂದರೆ ಜನರು ಹೊಟ್ಟೆಪಾಡಿ, ಹೊಟ್ಟೆಪಾಡಿ ವಿಷಯ ಬಂದಾಗ ಜನರು ಕೆರಳುತ್ತಾರೆ. ಅದನ್ನ ಇಟ್ಕೊಂಡ್ಬಿಟ್ಟು ನೀವು ಆಟ ಆಡಕ್ಕೆ ಹೋಗ್ತೀರಿ. ಕೆಲವೊಬ್ರಿಗೆ ನಾಚಿಕೆ ಆಗ್ಬೇಕು.
ಇದು ಬೇರೆ ಹೊಟ್ಟೆಪಾಡಿನ ವಿಷಯ, ಅದನ್ನ ಇಟ್ಕೊಂಡ್ಬಿಟ್ಟು ಆಟ ಆಡೋಂಥದ್ದಿದೆಯಲ್ಲ, ನಿಮ್ಗೆ ನಾಚಿಕೆ ಆಗುತ್ತೆ. ಮಾತಾಡಿ ತಾಲೂಕು ತುಂಬ ಶಂಕುಸ್ಥಾಪನೆಗಳಾಗ್ತವೆ, ಕೆಲಸ ಕಾಮಗಾರಿಗಳು ಉದ್ಘಾಟನೆ ಆಗ್ತಾ ಇದ್ದಾವೆ, ಅದ್ರ ಬಗ್ಗೆ ಮಾತಾಡೋಕ್ಕಾಗ್ತಾ ಇಲ್ಲ. ನಿಮಗೆ ಅದನ್ನು ಸಹಿಸಕ್ಕಾಗದೆ ಶಾಸಕರ ಜೊತೆಗಿದ್ದಂಥ ಏನು ನಮ್ಮ ಏನೋ ಪುತ್ರಗಳೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಪ್ರಾಮಾಣಿಕವಾಗಿ, ಅದನ್ನು ಸಹಿಸಕ್ಕಾಗ್ದೇನೆ ನೀವು ಇವತ್ತು ಪಾಪ ಹೊಟ್ಟೆ ಪಾಡಿಗೆ ಮಾಡ್ತಿರ್ತಕ್ಕಂಥ ಕಲ್ಕೋರೆ ಅವ್ರ ಮೇಲೆ ಹೊಟ್ಟೆ ಪಾಡಿ ಅವ್ರ ಮೇಲೆ ಹೊಟ್ಟೆ ಮೇಲೆ ಹೊಡೆಯಕ್ಕೆ. ಯಾವ ರೀತಿ ಅದನ್ನು ವೈಭವೀಕರಿಸ್ತಾ ಇದ್ದಾರೆ ಅಂದರೆ, ಫೋನ್ ನಮಗೂ ಕೂಡ ಫೋನ್ ಮಾಡ್ತಾರೆ, ನಿಮ್ದು ಇದೆಯಾ, ನಮ್ದು ಇಲ್ರಪ್ಪ, ನಮಗೆ ಗೊತ್ತಿಲ್ಲ ಅದು, ನಮ್ದು ಜಮೀನಿದೆ ಪಕ್ಕ, ಆ ಪಕ್ಕದಲ್ಲೇ ನನ್ನ ಜಮೀನು ಕೂಡ ಇದೆ, ಇದು ನಮ್ಮ ತಂದೆ ಕಡೆಯಿಂದ ಬಂದಿರೋದು, ನನ್ನ ಹೆಸರಿಗೂ ಆಗಿಲ್ಲ, ಆ ಜಮೀನಿದೆ. ಅದ್ರ ನಂತರ ಒಂದಿಷ್ಟು ಗೌರ್ಮೆಂಟ್ ಲ್ಯಾಂಡ್ ಇದೆ, ಅಲ್ಲಿ ಮಾಡಿದ್ದಾರೆ. ನಾನು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಮಾಡಿದ್ದಾರೆ, ಕಲ್ಕೋರೆ ಮಾಡಿದ್ದಾರೆ ಅಲ್ಲಿ. ಹಂಗಂತ ಯಾವ್ಯಾವ ಕಲ್ಕೋರೆ ಮಾಡ್ತಾರೆ ನಮ್ಮ ಭಾಗದಲ್ಲಿ? ಹೇಳಿ ಕೇಳಿ ಅಡಿಕೆ ನಾವು ಹಾಕೋದು, ಮೇಲ್ಗಡೆ ಕಲ್ಲಿದ್ರೆ ಅಡಿಕೆ ಬರಲ್ಲ. ಒಂದೊಂದು 2-3 ಅಡಿ 4 ಅಡಿ ಅದನ್ನ ಕಲ್ಲು ತೆಗೆದು ಅದಾದ ನಂತರ ಸಮತಟ್ಟು ಮಾಡಿ ಮಣ್ಣು ಹಾಕಿ ಅಡಿಕೆ ನೆಟ್ಟಾಗ ಚೆನ್ನಾಗಿ ಬರುತ್ತೆ ಅಂತ ಆ ದೃಷ್ಟಿಯಿಂದ ರೈತರುಗಳು ಆ ಕಲ್ಕೊರೆಗೆ ಜಾಗ ಕೊಡೋದು ಮತ್ತೆ ಕಲ್ಕೊರೆ ಮಾಡೋದು. ನೀವು ಅದನ್ನ ದೊಡ್ಡ ಎಲ್ಲೋ ಒಂದ್ ಕಡೆ ಬಳ್ಳಾರಿನಲ್ಲಿ ಓಬಳಾಪುರ ಮೈನಿಂಗ್ಸು ಆ ಥರದಲ್ಲಿ ನೀವು ತೋರಿಸ್ತೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು ಕೆಲವೊಬ್ಬರಿಗೆ. ಅದನ್ನು ಶೇರ್ ಮಾಡ್ತಾರೆ, ಅದನ್ನ ಗ್ರೂಪಿಂದ ಗ್ರೂಪಿಗೆ ಶೇರ್ ಮಾಡ್ತಾರೆ. ಒಬ್ರು ಇಲ್ಲೇನು ಈ ಹಿಂದಿನ ಮಾಜಿ ಶಾಸಕರ ಅಣ್ಣನ ಮಗ ಎಲ್ಲ ಗ್ರೂಪಿಗೂ ಅದನ್ನು ಶೇರ್ ಮಾಡೋದು. ನೀವು ಮಾಡಿ, ನಿಮ್ಮ ಈ ಹಿಂದೆ ನಿಮ್ಮ ಜೊತೆಗಿದ್ದಾರೆಲ್ಲ ಎಲ್ಲೆಲ್ಲಿ ಹೋಗಿ ಬಂದ್ರು, ಅದನ್ನ ಯಾಕೆ ಶೇರ್ ಮಾಡಿಲ್ಲ ನೀವು? ಶಾಸಕರ ಅಭಿವೃದ್ಧಿ ಬಗ್ಗೆ ಕೆಲಸ ಮಾಡ್ತಾರೆ, ಅದನ್ನ ಯಾಕೆ ಶೇರ್ ಮಾಡಲ್ಲ ನೀವು? ಇವತ್ತು ಅವ್ರ ರಸ್ತೆ ಬೇರೆ ಎಲ್ಲೂ ಬೇಡ, ಬಸರಾಣಿ ರಸ್ತೆನ ಮಾಡಿಸ್ಕೊಳಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ, ಅದನ್ನ ಇವತ್ತು ಗೋಪಾಲಕೃಷ್ಣ ಬೇಳವರು ಶಂಕುಸ್ಥಾಪನೆ ಮಾಡ್ತಿದ್ದಾರೆ, ಅದನ್ನ ರಸ್ತೆನ ಅಭಿವೃದ್ಧಿ ಮಾಡೋದು. ಯಾಕೆ ಇದನ್ನ ಯಾಕೆ ನೀವು ಶೇರ್ ಮಾಡಲ್ಲ? ನಾಚಿಕೆ ಆಗಲ್ಲ ನಿಮಗೆ? ಜನರ ಹೊಟ್ಟೆ ಮೇಲೆ ಹೊಡೆಯತಕ್ಕಂಥ ಕೆಲಸ ಮಾಡ್ತಿರಲ್ಲ. ಈಗ ಈ ಕಲ್ಕುವಾರೆ ವಿಷಯದಲ್ಲಿ ಕೆಲವೊಂದು ನಾನು ನಿಮಗೆ ಕ್ಲಾರಿಫಿಕೇಶನ್ ಕೂಡ. ಇವತ್ತು ಪಂಚಾಯತ್ಗೆ 100 120 ಮನೆಗಳು ಬರ್ತಾ ಇದೆ. ಕೇಂದ್ರ ಸರ್ಕಾರನೂ ಹೇಳಿದೆ, ಮತ್ತೆ ರಾಜ್ಯ ಸರ್ಕಾರ ಈಗ 40-50 ಮನೆ ನಮ್ಮ ಸರ್ಕಾರದಿಂದ ಒಂದೊಂದು ಮನೆ ಬರ್ತಾ ಇದೆ. 1,20,000, 2 ಲಕ್ಷ ಈ ಥರ SC ಬರ್ತದೆ. ಇವತ್ತಿನ ಏನು ಹೇಳ್ತಾರಲ್ಲ, ಇಟಿಕೆ ಟೌನ್ ಮಾಡಕ್ ಹೋದ್ರೆ ಮಿನಿಮಮ್ 2,000 ಕಲ್ಲು ಬೇಕು ಒಂದು ಮನೆ ಕಟ್ಟಕ್ಕೆ. 2 ಲಕ್ಷ ರೂಪಾಯಿ ಕಲ್ಲಿಗೆ ಆಗುತ್ತೆ. ಇನ್ನು ಬಡವ ಏನು ಮನೆ ಕಟ್ತಾನೆ?
ಇದು ಯೋಚನೆ ಮಾಡ್ಬೇಕಲ್ವಾ? ಕಲ್ಲು ಸಸ್ತವಾಗಿ ಸಿಗುತ್ತೆ, ಆ ದೃಷ್ಟಿಯಿಂದ ಕಲ್ಕೋರೆ ಮಾಡ್ತಾರೆ ಎಲ್ಲೋ ಒಂದ್ ಕಡೆ ಅನ್ನೋದ್ರ ಬಗ್ಗೆ. ಇವರು ನಮ್ಮ ಬಗ್ಗೆ ಇಲ್ದ ಸಲ ನಮ್ಮ ಹೆಸರು ತರೋದು. ಮೊನ್ನೆ ನೋಡಿದೆ, ಕೆಲವೊಂದು ಇದ್ರಲ್ಲಿ ಹಾಕಿದ್ರು, ಯಾವುದೋ ಒಂದು ನಿಮ್ಮ ಮೀಡಿಯಾದಲ್ಲಿ ಯಾರೋ ಒಂದು ಹಾಕಿದ್ರು, ಈ ಸೇಲ್ ಸರ್ಟಿಫಿಕೇಟ್ ಬಗ್ಗೆ ವಿಷಯ ಬಂದಾಗ ನೀವು ಬನ್ನಿ ಅದನ್ನು ತರ್ರಿ ಆಚೆ. ಸೇಲ್ ಸರ್ಟಿಫಿಕೇಟ್ ಯಾರ್ಯಾರು ಮಾಡ್ತಿದ್ದಾರೆ, ಒಂದಿಷ್ಟು ಜನ ತಾಲೂಕು ಆಫೀಸ್ ಬಾಗಿಲಲ್ಲೇ ಇದ್ದಿರ್ತಾರಲ್ಲ, ವಿತ್ ರೆಕಾರ್ಡು ನಿಮ್ಮ ಮಾಧ್ಯಮದ ಮುಂದೆ ಕೆಲವೇ ದಿನಗಳಲ್ಲಿ ತಂದು ಕೊಡ್ತೀನಿ. 40ರಿಂದ 50 ಕೋಟಿ ರೂಪಾಯಿ ಆಸ್ತಿನ ಸಾಗರದಲ್ಲಿ ಈ ಹಿಂದೆ ರೆಕಾರ್ಡ್ ಮಾಡಿಬಿಟ್ಟು ಅದನ್ನ ನೀಟಾಗಿ ಯಾವತ್ತೋ ಕಾಲದಿಂದ ಬಂದಿದೆ, ದರ್ಖಾಸ್ತು ಮಂಜೂರಿ ಆಗಿದೆ ಅಂತಕ್ಕಂಥದ್ದನ್ನೆಲ್ಲ ಮಾಡಿಬಿಟ್ಟು ಮಾಡಕ್ ಕೊಟ್ಟಿದ್ದಾರೆ. ಅದನ್ನು ತರ್ರಿ, ನಿಮ್ಮ ಜೊತೆಗೆ ಇರ್ತಕ್ಕಂಥ ತಾನೇ ಮಾಡಕ್ ಕೊಟ್ಟಿರೋದು. ಸೇಲ್ ಸರ್ಟಿಫಿಕೇಟ್ ಇಷ್ಟೊಂದು ಮಾಡ್ಬಿಟ್ಟು ಹೋದ್ರಲ್ಲ ಹಿಂದೆ, ಅದ್ರ ಬಗ್ಗೆ ನೀವು ಯಾಕೆ ಮಾತಾಡಲಿಲ್ಲ? ಇವತ್ತು ವಿಷಯ ಬಂದ ತಕ್ಷಣ ನಾವೆಲ್ಲ ಒಂದ್ ಕಡೆ ಜನಪರವಾಗಿದ್ದೀವಿ, ಜನಗಳು ಕೆಲಸ ಮಾಡ್ತೀವಿ, ಶಾಸಕರು ಜೊತೆಗಿದ್ದೀವಿ, ಶಾಸಕರು ನಮ್ಮನ್ನ ಇಟ್ಕೊಂಡು ಕೆಲಸ ಮಾಡಿಸ್ತಾರೆ, ಎಲ್ಲೋ ಒಂದ್ ಕಡೆ ಸಾಗರ ತಾಲೂಕು ಅಭಿವೃದ್ಧಿ ಆಗುತ್ತೆ, ಜನಗಳು ಕೆಲಸ ಆಗ್ತಾ ಇದೆ, ಅದನ್ನ ಸಹಿಸಕ್ಕಾಗದೆ ನೀವು ಈ ಪಾಪ ಅಮಾಯಕರು ಕಲ್ಕೋರೆ ಮಾಡ್ತಾರೆ, ಅವ್ರ ಮೇಲೆ ಅವ್ರನ್ನ ಇಟ್ಕೊಂಡ್ಬಿಟ್ಟು ನೀವು ರಾಜಕೀಯ ಮಾಡಕ್ ಹೊರಟಿದ್ದೀರಿ. ದಯಮಾಡಿ ಹೇಳ್ತೀನಿ, ರಾಜಕೀಯಕ್ಕೆ ಈ ಕಲ್ಕೋರೆಯನ್ನ ತರೋಕೆ ಹೋಗ್ಬೇಡಿ. ಪಾಪ ಅವ್ರ ಹೊಟ್ಟೆಪಾಡಿನ ವಿಷಯ. ಈ ಹಿಂದೆ ಕೂಡ ನಾನು 2-3 ಸತಿ ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೇಳಿದ್ದೆ ಕಲ್ಕೋರೆ ವಿಷಯ ಬಂದಾಗ. ಹಾಗೇನೆ ಈ ಕಲ್ಕೋರೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಕೂಡ ಇಲ್ಲ. ನೀವು ಆ ಥರ ಇದ್ರೆ ನಾವು ಪ್ರೂವ್ ಮಾಡಿದ್ರೆ ನಾವು ಬೇಕಾದ್ರೆ ನಿಮ್ಮ ಹತ್ರ ನಾವು ಶರಣಾಗ್ತೀವಿ, ನಿಮ್ಗೆ ಸಂಬಂಧ ಇದೆ. ದಯಮಾಡಿ ಇದನ್ನ ಮನಸ್ಸಲ್ಲಿ ಇಟ್ಕೊಂಡು ಯೋಚನೆ ಮಾಡ್ಬಿಟ್ಟು ಯಾವುದೇ ವರದಿ ಕೂಡ ನೀವು ಕೊಡ್ಬೇಕಾದ್ರೆ ದಯಮಾಡಿ ಕೆಲವೊಬ್ಬ, ಅದನ್ನು ಹೇಳ್ತೀನಿ, ಕೆಲವೊಬ್ಬ ಮೀಡಿಯಾದವರು ನನಗೆ ಅವರು ಎಷ್ಟು ಮಟ್ಟಿಗೆ ನಿಮ್ಮ ಏನು ಪತ್ರಿಕಾ ಸಂಘದಲ್ಲಿದ್ದಾರೆ ಅಥವಾ ನಿಮ್ಮ ಪತ್ರಿಕಾ ಗ್ರೂಪಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ದಯಮಾಡಿ ಇದರಿಂದ ಬಹಳಷ್ಟು ಎಲ್ಲೋ ಒಂದು ಕಡೆ ನಾನು ಒಂದು ರಾಜಕೀಯ ಪಕ್ಷದನಾಗಿ ಹೇಳ್ತಾ ಇದ್ದೀನಿ, ಪ್ರಾಮಾಣಿಕವಾಗಿ ಪತ್ರಿಕಾ ಮಾಧ್ಯಮದನ್ನ ನಡೆಸೋಂಥ ಕೂಡ ಸಾಕಷ್ಟು ನಮ್ಮ ಚಾಲಕರಿದ್ದಾರೆ, ಅವರಿಗೆ ಇಂಥರಿಂದ ಕೆಟ್ಟ ಹೆಸರು ಬರ್ತಾ ಇದೆ. ದಯಮಾಡಿ ಅದನ್ನು ಕೂಡ ನೀವು ಯೋಚನೆ ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.